ಮಾತು ಆಡೆದರೆ ಮುತ್ತು ಒಡೆದರೆ ಮರಳಿರುವುದೆಲ್ಲೋ ಅದು ಬೇಡ ಬೇಕಾಳಲ್ರಿ ಈ ಮೋನಿಕಾ ಅಂತೀನಿ ನನಗಂತರೂ ಒಂದು ಗೊತ್ತಾಗಲ್ರಿ ಒಮ್ಮ ನೋಡಿದ್ರ ಆ ಬೆಂಕಿ ಬೆನ್ ಈಗ ನೋಡಿದ್ರ ಸಹಕಾರ ಬೆನ್ನ ಹತ್ತಿಳ್ರಿ ಹುನ ಈಗ ನೋಡಿದ್ರ ಆ ವಿರೋಧ ಪಕ್ಷದ ಉಪನಾಯಕ ಸೂರ್ಯನ ಬೆನ್ ಹತ್ಯ್ರಿ ಹೂನ ಅದಕ್ಕ ಅಂತಾರೆ ಬಲ್ಲವರು ಕುದುರೆ ನೆಲಿ ಮತ್ತ ನೀರಿನ ನೆಲಿ ಎರಡೂ ಸಿಗಬಹುದು ಆದ್ರೆ ಈ ಹೆಣ್ಣಿನ ನೆಲೆ ಸಿಗೋದು ಬಾಳ ಕಷ್ಟ ಐತ್ರಿ ಮಗಳೊಂದು ಬ್ಯಾಡ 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 ಅಂದ್ರ ಬಿ ಅದೇನು ಇನ್ಕಮ್ ಟ್ಯಾಕ್ಸಿಗೆ ಮ್ಯಾಚ್ ಮಾಡಬೇಕಂತ ರೊಕ್ಕದಾಗ ಒಂದು ಹೊಲ ಬೇರೆ ಹಿಡ್ದಾಳ ಅದಕ್ಕ ಉತ್ತಕ ಬಿತ್ತಕ ಬೇರೀತ ಒಬ್ಬ ಕೃಷಿ ಪಂಡಿತ್ ಬೇಕಾಗ್ಯದ್ರಿ ಹುಡ್ಕಾಕತ್ತೀನಿ ಇನ್ನ ಸಿಗವಲ್ಲಗೇನ ಓ ನಿಮ್ದು ನಾನಾ ಮಾಡ್ತೀನ್ ರೀ ನಂಬದು ನೀನೇ ಮಾಡ್ತ್ಯ ಏಪ್ಪ ಆಗಂಗಿಲ್ಲ ಹಂಗನ ಬೆಳ್ರಿ ಒಂದಾ ಒಂದ ಚಾನ್ಸ್ ಕೊಟ್ಟು ನೋಡಿ ಒಂದ ತಿಂಗಳದಾಗ ಮळಕಿ ವಡಸಿ ಊರ್ ತಿಂಗಳದ ಮುಂದಕ್ಕೆ ಮಾಡಿ ಕೈಯಾಗ್ ಕೊಟ್ ಬಿಡ್ತೀನ್ ರೀ ಇದು ನೀನೇ ಕೈಲೇ ಆಗಂಗಿಲ್ಲಾ ಯಾಕ ಆಗಂಗಿಲ್ಲ ಯಾಕಂದ್ರ ಇದರ ನಿನ್ನ ಹೊಸ ಹುಡುಗದಿ ಏ ಚಾರ್ಲಿ ಅವರ ತಮ್ಮ ಅದಕ್ಕೆ ಇನ್ನ ಬಾಳ ಅನುಭವ ಬೇಕು ನಿಮ್ಮಂತ ಮಳ್ಳ ನನ್ನ ಮಕ್ಕಳಿಗೆ ನಾ ಏನಾರ ಮಾಡಾಕ ಕೊಟ್ಟ ಆ ಹೊಲಕ ಹೆಂಗ ಉತ್ತದು ಬಿತ್ತದು ಬೆಳಿ ತೆಗ್ಯದು ನಿಮ್ಮಂತವ್ರಿಗೆ ಗೊತ್ತಿರಂಗಿಲ್ಲವ್ರ ಒಮ್ಮೆ ವೀರ್ಭದ್ರನೇ ಆಯ್ತಲ್ ಹೊತ್ತಮ್ಮ ನೋಡ್ರಿ ಚರ್ಲಿ ಅವರ ನನಗೆ ಏನಾರ ಅನ್ರಿ ಸಹಿಸ್ಕೋತೀನಿ ಆದ್ರ ನಾ ಹೊಲ ಮಾಡ ಉದ್ಯಾಗದಾಗ ಮಾತ್ರ ಏನ ಅನ್ನಕ್ ಹೋಗ್ಬೇಡ್ರಿ ಯಾಕಂದ್ರ ನಾ ಸಣ್ಣ ಇದ್ದಾಗ ಎತ್ತಿದ ಕೈ ಇದ್ರ ಮಗ ಎತ್ತಿದ ಕೈ ನಿಮ್ಮ ಹೊಲದಾಗ ನಂದ್ ಉದ್ದಾನ ಮಿರಿ ಮಿರಿ ಮಿಂಚೋ ನೇಗಲ್ ಇಳಿಸಿ ಹೊಡೆಯಾಗತ್ತ ಅಂದ್ರ ನೋಡ್ರಿ ಎರಡ್ ಸಾರಿ ಅರ್ತಿ ಹೊಡೆದು ಒಮ್ಮ ಹದ ನೋಡಿ ಬೆದಿ ನೋಡಿ ಬಿತ್ತದ ಅಂದ್ರ ತಿಳಿರಿ ಮೂರ್ ತಿಂಗಳದ ಬೆಳಿ ಫಿಕ್ಸ್ ಆಜು ಬಾಜು ಹೊಲದಾಗ ಇನ್ನೂ ನಾಡ್ರಿ ಇಲ್ಲ ಗೊತ್ತಿಲ್ಲ ಬಟ್ ನಿಮ್ ಹೊಲ್ದಾಗ ಹಂಡ್ರೆಡ್ ಪರ್ಸೆಂಟೇಜ್ ಬೆಳಿ ಆಗಿರ್ತೈತ್ರಿ ಹಂಡ್ರೆಡ್ ಪರ್ಸೆಂಟೇಜ್ ಗ್ಯಾರಂಟಿ ನಿಮಗ್ ಡೌಟ್ ಇದ್ರ ನೀ ಮಗಳಾಳಲ್ಲ ಕೇಳ ನೋಡ್ರಿ ನನ್ನ ಮಗಳಿಗೂ ನಿನ್ನ ಹೇಗಿಲ್ಲ ತುದಿ ತೋರ್ಸಿದಂಗ ನಾ ಇನ್ನು ತೋರ್ಸಿಲ್ರಿ ಆಜು ಆಜುಬಾಜದವ್ರಿಂದ ಕೇಳ್ಕೊಂಡ ನನ್ನ ಪವರ್ ಹೆಂಗೈತಿ ಅಂತ ಚಾರ್ಲಿ ಅವರ ಏನೋ ಹೇಳ್ರಿ ಆದ್ರೂ ನಿಮ್ ಮಾ ಬುರುಸು ಮಾಡ್ಯಾಗ ಕರ್ಕಿ ಬಾಳ ಬೆಳಸಿರಿಪ್ಪ ಯಾವಾಗ ನೋಡಿದ್ರೆ ಕರ್ಕಿ ಕರಿಕಿ ನಿಮ್ ಮಗಳ ಎತ್ತಿ ವರ್ಷ ಆಡ್ರಿ ಏನ್ ಎತ್ತಿದಳು ಮಲ್ಕ್ ಹಚ್ಚಿದ ನನಗೆ ಈಗ ಮಾಡ ಈಗ ನನಗೆ ಟೈಮ್ ಇಲ್ಲ ಇನ್ನೊಮ್ಮೆ ಮಾಡಾಕ್ ಬಂದ ನೋಡ್ತೀನಿ ಅಂದ್ರಿ ಇಲ್ರಿ ನೀವ್ ಈಸದ್ ನೋಡೇ ಹೋಗ್ಬೇಕು ಇನ್ನೊಮ್ಮೆ ಬರತ್ ನಾಳಿಗಿ ನಿಮ್ ನೇಗಲ್ ತುದಿ ಇಟ್ಟಿಡ್ತಿರು ಇಟ್ಟಿಡ್ತಿರು ಅಂತ ಹೇಳಿ ಕರಿಕಿಗ ಸೈಜ್ ನೋಡ್ಕೊಂಡ್ ಹೋರಿ ಅಂತೇಳಿ ಎತ್ತಿ ತೋರ್ಸದ್ರಿ ಅದೇ ಅದಕ್ಕ ಎತ್ತಿ ನೋಡಿ ಬಂದ್ರಿ ಏನ್ ಎತ್ತಿದು ಹೊಲಕ್ಕೆ ಹಚ್ಚಿದ ಬೈಲೆ ರೀ ಬೈಲ ಗುಣವ್ನು ಎಲ್ಲ ಗೇಮ್ ಫಿಕ್ಸ್ ಮಾಡ್ಕೊಂಡೇ ಈ ಮಗ ಉಣವ್ನು ಬರಲಿ ಬರಲಿ ಬರ್ರಿ ನಮ್ಮ ಮಗಳೊಂದು ಈ ಕಡೆನೇ ಬರಕತ್ತೈತಿ ಉಣ ನನ್ನ ಪರಿಮಿತನಿಂದ ಉಣವ್ನು ಇವ್ನಿಗೆ ಹೆಂಗೆ ಎತ್ತಿ ಎತ್ತಿ ತೋರಿಸಿ ಏನು ತಳ ತಳ ಹೊಣಿತ ಎಲ್ಲ ಹುಡು அங்கே முருக்கொல கட்ட பார்ட்ன

ಇವ ಏನು ಭಾರಿ ಅವರಪ್ಪನಂತವ್ರು ಅದಾರ ನಮ್ಮ ಊರಾಗ ಅಲ್ಲಿ ಅನ್ನೋ ನಮ್ಮ ಸಿದ್ಧರಾಯ ಮಾಮ್ಮ ಅವ್ನು ಅವ್ನು ಹಾ ತೆರ್ಯಾಗ ಹತ್ತು ಎಕ್ರೆ ಹೊಲದ್ದು ಹೊಲ ಹೊಡೆದು ಎಳಿಸಿಟ್ಟೇನ ಅವ್ನಕಿಂತ ಭಾರಿ ಅದ ರೀ ನೀ ಊರಾಗ ಈ ನನ್ನ ಮಂಗ್ಯಾ ನಮಗ ಚಾರ್ಲಿ ನನ್ನ ಕೆಲಸ ಕೆಡ್ಸಂಗ್ ಕಾಣ್ತಾನೆ ಇವ್ನಿಗೆ ಒಂದು ಟಮಾಟಿ ಕಟ್ ಹಾಕಿ ಒಡಮುರಿ ಗಿಡ ಹಾಕಿ ನನ್ನ ಒಳಗೆ ತಗೊಂಡ್ರೆ ಈ ಫಿಗರ್ ಏನಾರ ನನ್ನ ಕೆಲ್ಸಕ್ಕೆ ಬರ್ತವೆ ಓ ಚರ್ಲಿ ಅವ್ರೇ ಹಾಂ ಹೋಗಬೇಕಿಲ್ಲ ಎರಡು ಎಜ್ಜಿ ಬರ್ರೀ ನೋಡ್ರಿ ಚರ್ಲಿ ಅವರ ಬಸೂರಾಗ ಹೈದು ಹಾಳ ತೆರಾಗ ಹೈದು ಹಿಂಗ್ ಬರತ್ನಾಗ ಕಲ್ಲಿ ಕಟ್ಟಿ ಮನಿಕ್ ಕಲ್ಲವ ನಿಮಗೆ ಹೊರಗ ಜೋಪಡಿ ಹಾಕೊಂಡ್ ಕೈಲಿಗತ್ತಿಡ್ರಿ ನಿಮ್ನ ಅಕ್ಕಿ ಕೇಳಾಗತ್ತಿಡ್ರಿ ನೋಡ್ರಿ ಚರ್ಲಿ ಅವರ ನೀವೇನಾರ ನನಗೆ ನಿಮ್ ಹೊಲ ಹಚ್ಚದ್ರಿ ಅಂದ್ರ ಅಕ್ಕಿ ಹೊಡ್ಯಾಕು ಅಕ್ಕಿಗೆ ಹೇಳ್ತೀನಿ ಕಸ ತಗ್ಯಾಕು ಅಕ್ಕಿಗೆ ಹೇಳ್ತೀನಿ ಹತ್ತಿ ಬಿಡ್ಸಾಕು ಹತ್ತಿ ಬಿಡ್ಸಾಕು ಅಕ್ಕಿಗೆ ಹೇಳ್ತೀನಿ ಹತ್ತಿ ಬಿಡ ಸಾಕು ಅಕ್ಕಿಗೆ ಹೇಳ್ತೀನಿ ನೀವು ಅಪ್ಪಿ ತಪ್ಪಿ ಹೊತ್ತು ಮುಳಿಗಿ ಮುಂಜಾನೆ ಏನಾರ ಹೊಲಕ್ಕೆ ಬಂದ್ರಿ ಅಂದ್ರ ಅಕ್ಕಿಗೆ ಚಾ ಪಾಣಿ ಮತ್ತೆ ನಿಮ್ದು ಏನಾರ ಎಲ್ಲ ನಾ ಅಕ್ಕಿಗೆ ರೀ ಟಾಟು ಟೋಟಲ್ ನಿಮಗ್ ನೋಡ್ತಾಳಾ ಮೊದ್ಲೇ ಹೇಳ್ಬೇಕಿದ್ದು ಮಗಳ ನೀ ಹೊಲ ಯಾವಾಗ ಬಿತ್ತಿ ಪೂಜಾ ಯಾವಾಗ ಮಾಡಿಸ್ತೇನದು ಫಿಕ್ಸ್ ಮಾಡ್ಕೊಂಡ್ರ ಹಿಂಗ ಹೋಗಿ ಹಿಂಗ ಬರ್ತೀನಿ ಮತ್ತ ನೀ ಮನೆ ಕಡೆ ನಡಿಯ ಮತ್ತೆಲ್ಲರ ಹಾದಾಗ ಯಾರ ಸಿಕ್ತಾರ ಎತ್ತಿ ಎತ್ತಿ ತೋರ್ಸಾಕೋಬೇಡ ಹೊಲ ಹೊಲದ ಬೇಲಿ ನಾ ಎತ್ತಿ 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 ನಾ ತೋರ್ಸಂಗಿಲ್ಲ ನೀ ಹೋಗಿ ಎತ್ತಿ ಎತ್ತಿ ಬಡಿ ಹೋಗ್ರಿ ಹ್ಮ್ ಹೋಗ್ರಿ

ಮಳೆ ಒಂದು ಆಗ ಒಂದು ಈಗ ಒಂದು ಬರಂಗ ಕಾಣತೈತಿ ಸ್ವಲ್ಪ ಬಿತ್ತಾಕ ತಯಾರು ಮಾಡ್ಕೊಂಡಿ ಇಲ್ಲ ಆ ನಿನ್ನ ಹೊಲದಾಗ ಈಗ ಬೀಜ ಗೊಬ್ಬರ ಹಾಕಿದ್ರೂ ವೇಸ್ಟ್ ಆಗತ್ತಿಲ್ಲ ಹುಡುಗಿ ಯಾಕ ಯಾಕಂತ ಕೇಳ್ತಿರ್ಲೆ ಮಳೆ ಹಳ ಮಳ್ಳಿ ಆ ನಿನ್ನ ಕರಿಕಿ ಪಡ್ದಾಗ ಈಗ ಎಷ್ಟು ಬೀಜ ಗೊಬ್ಬರ ಹಾಕಿದ್ರು ಮಂಗ ಮಾಯ ಆಗಿರ್ತಾವ ಯಾಕ ತಡ ಮಾಡ್ತೀ ನನ್ನ ಕರ್ಕಿ ಹೊಲದಾಗ ಕರ್ಕಿ ಗಿತ್ತಾಕ ನಿನ್ನ ಸಾಮಾನು ತಯಾರು ಮಾಡಿ ಬಿಡು ನೋಡ್ ಮುಕುಂದ ನೀ ಏನು ಮಾಡ್ತೀಯೋ ಏನು ಬಿಡ್ತೇವೋ ಗೊತ್ತಿಲ್ಲ ಒಟ್ನ್ಯಾಗ ಪೀಕ್ ಬರ್ಬೇಕು ವರ್ಷನಾಗ ಅಡ್ಡಾಡ ಅಟ್ಟ ಸಾಕ ನಮ್ಗೆ ಇಟ್ಟು ಪರ್ಮಿಷನ್ ಅಡ್ಡಾಕ ಮೂರು ಮೂರ್ನು ತೆಗಿತೀನಿ ಇಟ್ಟು ಪರ್ಮಿಷನ್ ನೀ ಕೊಟ್ಟಿ ಅಂದ್ರೆ ತಿಳ್ಕೊ ಇನ್ನ ತಿಂಗಳ ಹದಿನೈದಿಂದ ಹೊಲ್ದ ಆಕಾರ ಫುಲ್ ಚೇಂಜ್ ಅಲ್ಲಿವರೆಗೂ ಅಲ್ಲಿವರೆಗೂ ಒಂದು ಜಾಡಸಲ ಮತ್ತೆ ಜಾಡಸಲ ಜಾಡಸಲ ಹಾಡುಬಾ! <laughs> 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 <laughs>

ಹಂಗ ಮಾಡೋನು ಬಾ ಅದನ್ನೆ ಮಾಡಿ ಹೋಯ್ತಡೇಂ ನಡಿ ಆಕಾಶಕ್ಕೆ ಗೆಳಿ ಆಕಲ ವಿಮಾನಗಳು 150ಕ್ಕೆ ಆಕಲ ಜೋಮಾಯೆ 9999 ಲಂಗೋ ہوا ಇತ್ತು ಗಾಡೂಗೆ ಬಿಟ್ಟೆ ಆರು ಆ ಗಾಡಾ ಇನ್ನು ಬರಬಹುದು 150ಕ್ಕೆ ಸರ್ಟನ್ ಮಾಡ್ಕೊಂಡು ತೆಗಾ